ಈಗ ನಾನು ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಸೊ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಅದನ್ನು ಮತ್ತು ಆಲೂಗಡ್ಡೆನ ಹಾಕಿ ಈಗ ಕುಕ್ಕರಲ್ಲಿ ಮೊದಲಿಗೆ ಬೇಯಿಸ್ಕೋತೀನಿ. ಆಲೂಗಡ್ಡೆ ಒಂದು ಸುಮಾರು ಒಂದು ಆರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಸೊ ನಮ್ಮ ಯಶಿಗೆ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಪ್ರತಿಯೊಂದು ಡಿಶಲ್ಲೂ ಯೂಸ್ ಮಾಡ್ತೀನಿ. ಸೊ ಅವ್ನು ಕಾಳು ತಿಂದಿಲ್ಲ ಅಂದರೂ ಅಟ್ಲೀಸ್ಟ್ ಆಲೂಗಡ್ಡೆಗಾದರೂ ಸಾರನ್ನ ತಿಂತಾನೆ, ಹಂಗಾಗಿ. ಸೊ ಇವಾಗ ಆಲೂಗಡ್ಡೆನೆಲ್ಲ ಕಟ್ ಮಾಡಿ ಹಾಕೊಂಡು ಆಗಿದೆ. ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕಿಬಿಟ್ಟು ಉಪ್ಪನ್ನ ಕೂಡ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಉಪ್ಪು ಹಾಕಿದರೆ ಮೊದಲೇ ಕಾಳಿಗೆಲ್ಲ ಹಿಡ್ಕೊಳ್ಳುತ್ತೆ. ಸೊ ಒಂದು ಮೂರು ವಿಸಿಲ್ ಕೊಟ್ಬಿಡ್ತೀನಿ. ಸೊ ಮೂರು ವಿಸಿಲ್ಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಕಾಳು ಮತ್ತು ಆಲೂಗಡ್ಡೆ ಕೂಡ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಈಗ ಗ್ಯಾಸ್ ಮೇಲೆ ಇಟ್ಬಿಡ್ತೀನಿ. ಸೊ ಒಂದು ಕಡೆ ಅದು ಬೇಯ್ತಾ ಇದ್ದಂಗೆ ಇನ್ನೊಂದು ಕಡೆ ನಾನು ಮಸಾಲೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಸೊ ಎಲ್ಲ ಕೂಡ ಒಟ್ಟಿಗೆ ಹಾಕ್ಬಿಟ್ಟು ವಿಸಿಲ್ ಕೊಡ್ಬೋದು, ಬಟ್ ನಾನು ಇನ್ನೂ ಮಸಾಲೆ ರೆಡಿ ಮಾಡ್ಕೊಂಡಿಲ್ಲ. ಸೊ ಒಂದು ಕಡೆ ಬೇಯ್ತಾ ಇದ್ದರೆ ಇನ್ನೊಂದು ಕಡೆ ಮಸಾಲೆ ರೆಡಿ ಮಾಡ್ಕೋಬೋದು ಅಂದ್ಬಿಟ್ಟು ಮೊದಲು ಬೇಯ್ಸೋಕೆ ಇಟ್ಬಿಟ್ಟೆ. ಈ ಕಡೆ ಇನ್ನೊಂದು ಸಣ್ಣದಾದ ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ ಮಸಾಲೆ ಹುರ್ಕೊಳ್ಳೋದಕ್ಕೆ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಎರಡೆರಡು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಹಾಗೆ ಇದರಲ್ಲಿ ಶುಂಠಿ ಒಂದು ಇಂಚಷ್ಟು ಶುಂಠಿ ಕೂಡ ಹಾಕ್ತಾಯಿದ್ದೀನಿ ಈ ರೀತಿ ಕಟ್ ಮಾಡಿಬಿಟ್ಟು. ಈಗ ಇದನ್ನೆಲ್ಲ ಆದಮೇಲೆ ಸ್ಟವ್ ಮೇಲೆ ಇಟ್ಬಿಟ್ಟು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈಗ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂಚೂರು ಎಣ್ಣೆನ ಹಾಕ್ತೀನಿ. ಸೊ ಫ್ರೈ ಆಗೋಕ್ಕೆ ಎಷ್ಟು ಎಣ್ಣೆ ಬೇಕು ನೋಡಿ, ಸುಮಾರು ಒಂದು ಎರಡು ಎರಡು ಸ್ಪೂನಷ್ಟು ಅಂತ ಅಂದ್ಕೊಳ್ಳಿ. ಹಾಕ್ಬಿಟ್ಟು ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ರುಚಿ ಇರುತ್ತೆ. ನಾನು ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೋತೀನಿ. ಕೆಲವರೆಲ್ಲ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೋತಾರೆ. ಅದೇ ಮೊದಲು ಈರುಳ್ಳಿ ಫ್ರೈ ಮಾಡಿಬಿಟ್ಟು ಆಮೇಲೆ ಉಳ್ದಿದ್ದ ಮಸಾಲೆ ಎಲ್ಲ ಹಾಕ್ತಾರೆ. ಸೊ ನಾನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ.
ಸೊ ನಿಮಗೆ ಇದು ಚಿಕನ್ ಮಸಾಲೆ ಥರ ಬೇಕು ಅಂದರೆ ಇನ್ನು ಸ್ವಲ್ಪ ಪೆಪ್ಪರು, ಸೋಂಪು, ಗಸಗಸೆ ಅದನ್ನೆಲ್ಲ ಹಾಕ್ಕೊಂಡ್ರೆ ಸೊ ಸೇಮ್ ನಾನ್ ವೆಜ್ ಸಾರು ಮಾಡಿದ್ರೆ ಹೆಂಗಿರುತ್ತೆ ಹಂಗಿರುತ್ತೆ. ಸೊ ಇದಕ್ಕೆ ಒಂದು ಮೂರು ಚಕ್ಕೆ, ಒಂದು ಮೂರು ಪೀಸಷ್ಟು ಲವಂಗ ಕೂಡ ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದೆಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ನಿಮಗೆ ಸಾರು ಗಟ್ಟಿ ಬರಬೇಕು ಅಂದರೆ ನೀವು ಬೇಕಾದರೆ ಕಡಲೆ ಇದೆ ನೋಡಿ, ಹುರ್ಗಡ್ಲೆ, ಅದನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ಳೋಕ್ಕೆ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ. ಸೊ ನೀವು ಚಪಾತಿಗೆ ಮತ್ತು ಪೂರಿಗೆಲ್ಲ ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನಾನು ಕಡಲೆ ಹಾಕಿಲ್ಲ. ಈಗ ಮಿಕ್ಸಿ ಜಾರಲ್ಲಿ ಮಸಾಲೆ ಏನು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದು ಒಂಚೂರು ತಣ್ಣಗಾಗಿದೆ, ಜಾಸ್ತಿ ತಣ್ಣಗಾಗಿಲ್ಲ. ಸೊ ಅದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಮಸಾಲೆನೆಲ್ಲ ಹಾಕೋತೀನಿ. ಸೊ ನಾನು ಇಲ್ಲಿ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಸೊ ನಾಟಿ ಟೊಮೆಟೊನೇ ತೊಗೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ ಕೇಸ್ ನಾಟಿ ಟೊಮೆಟೊ ಇಲ್ಲ ಅಂತಂದರೆ ಫಾರಮ್ ಟೊಮೆಟೊ ಒಂದೆರಡು ಹಾಕಿ ಒಂಚೂರು ಹುಣಸೆಹಣ್ಣು ಹಾಕಿ. ಸೊ ಇವಾಗ ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರ್ ಬಂದುಬಿಟ್ಟು ಒಂದೂವರೆ ಚಮಚ ಧನಿಯಾ ಪೌಡ್ರು. ಈಗ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಸಾಂಬಾರು ಪೌಡ್ರನ್ನ ಹಾಕ್ತೀನಿ ಒಂದು ಎರಡು ಸ್ಪೂನು. ಸೊ ನಾನು ಈ ನಡುವೆ ಸಾಂಬಾರು ಪೌಡ್ರು ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ನಾನು ಒಂದು ಪ್ಯಾನ್ ಇಟ್ಬಿಟ್ಟು ಒಗ್ಗರಣೆನ ಹಾಕ್ಬಿಡ್ತೀನಿ. ಒಂದು ಪ್ಯಾನಿಗೆ ಇವಾಗ ಒಂಚೂರು ಎಣ್ಣೆನ ಹಾಕೋತೀನಿ. ಸೊ ನೀವು ಬೇಕಾದರೆ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಬೇಕಾದರೆ ಒಗ್ಗರಣೆ ಹಾಕ್ಬೋದು. ಸೊ ಈಗ ಸಾಸಿವೆ ಮತ್ತು ಜೀರಿಗೆನ ಹಾಕ್ತಾಯಿದ್ದೀನಿ. ಸೊ ನೀವು ಬೇಕಾದರೆ ಇದಕ್ಕೆ ಈರುಳ್ಳಿ ಹಾಕಿ ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು. ಸೊ ನಾನು ಜಸ್ಟ್ ಸಿಂಪಲ್ ಒಗ್ಗರಣೆ ಹಾಕ್ತಾಯಿದ್ದೀನಿ, ಸಾಸಿವೆ, ಜೀರಿಗೆ ಮತ್ತು ಒಣಗಿದ ಮೆಣಸಿನ್ಕಾಯಿ. ಈಗ ನಾವು ರುಬ್ಕೊಂಡಿದ್ದೆ ನೋಡಿ ಮಸಾಲೆ, ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಮಸಾಲೆ ಆಲ್ರೆಡಿ ಫ್ರೈ ಮಾಡಿರೋ ಅಂಥ ಮಸಾಲೆ ಆಗಿರೋದ್ರಿಂದ ಜಾಸ್ತಿ ಏನು ಫ್ರೈ ಮಾಡೋದು ಬೇಕಿಲ್ಲ, ಒಂದು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಈಗ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿದ್ದೆ ನೋಡಿ ಕಡಲೆಕಾಳು ಮತ್ತು ಆಲೂಗಡ್ಡೆ, ಅದನ್ನು ಸೇರಿಸ್ತೀನಿ. ಅದಕ್ಕೆ ಮುಂಚೆ ಒಂಚೂರು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಸೊ ಕಡಲೆಕಾಳು ಆಲೂಗಡ್ಡೆ ಚೆನ್ನಾಗಿ ಬೆಂದಿತ್ತು. ಸೊ ನೀರು ಸಮೇತನೇ ಹಾಕ್ತೀನಿ, ಅಂದರೆ ನೀರು ಒಂಚೂರು ಸಪ್ರೇಟಾಗಿ ತೆಗೆದಿಟ್ಕೊಂಡೆ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದರಿಂದ ಹಾಕೋಣ ಅಂದ್ಬಿಟ್ಟು. ಸೊ ಕಾಳು ಮತ್ತು ಆಲೂಗಡ್ಡೆ ನೋಡಿ, ಆಲೂಗಡ್ಡೆ ಏನು ಸ್ಮ್ಯಾಶ್ ಆಗಿಲ್ಲ, ಚೆನ್ನಾಗೇ ಇತ್ತು. ಅಂದರೆ ಪೂರ್ತಿ ಬೆಂದಿಲ್ಲ, ಅಂದರೆ ಸ್ಮ್ಯಾಶ್ ಆಗೋ ರೀತಿ ಏನು ಬೆಂದಿಲ್ಲ. ಸೊ ತಿನ್ಬೋದು ಆ ರೀತಿ ಇತ್ತು. ಹಾಗೆ ನೋಡಿ ಇವಾಗ ನೀರನ್ನ ಹಾಕಿದೆ ಮಿಕ್ಸಿ ಜಾರಿಗೆ, ಅದೇ ಬಿಸಿನೀರನ್ನೇ ಹಾಕ್ಬಿಟ್ಟು, ಅಂದರೆ ಕಾಳು ಬೇಯಿಸಿದೆ ಅಲ್ಲ ಅದೇ ನೀರನ್ನ ಹಾಕ್ಬಿಟ್ಟು ಆ ನೀರನ್ನೇ ಇದಕ್ಕೆ ಹಾಕಿದ್ದೀನಿ. ಸೊ ಸಾರು ಕುದಿ ಬಂದಿದೆ, ಸಾರು ರೆಡಿಯಾಗಿದೆ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ಭೇಟಿ ಆಗ್ತೀನಿ. Until then take care, bye bye.